ಮಸಾಲ ಪೌಡರ್ ಬಂತು. So hi, hello, welcome or welcome back to my YouTube channel. ಇವತ್ತಿನ ಲಾಸ್ಟ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಫ್ರೆಶ್ ಅಪ್ ಆಗಬೇಕು, ಬನ್ನಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡು ನಮ್ಮ ಹೊಸ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಜಸ್ಟ್ ನಮ್ಮ ಆಂಟಿ ಮನೆಗೆ ಹೋಗಿ ಅಲ್ಲಿ ಅವ್ರಿಗೆ ಸೀರೆ ಇತ್ತು, ಇದು ಕೊಟ್ಟು ಇವಾಗ ಈರಣ್ಣ ದೇವಸ್ಥಾನಕ್ಕೆ ಹೊಂಟೀನಿ, ಬನ್ನಿ ಹೋಗೋಣ. ನಮ್ಮ ತಾತ ಮನೆ ಗಾಡಿ ಬಿಟ್ಟು ಬಂದು ಇವಾಗ ನಮ್ಮ ಮನೆ ಹೊಂಟು ಇದನ್ನೆಲ್ಲ ಹರ್ಕೊಂಡು ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ, ಬನ್ನಿ ಇವಾಗ ಟಿಫನ್ ಮಾಡ್ಬೇಕು, ಟಿಫನ್ ಮಾಡ್ತೀವಿ. ಸೊ ಗೈಸ್, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮನೆ ತಿಂಡಿ ಗಿಂಡಿ ತಿನ್ಕೊಂಬಂದು ಇವಾಗ ಜಸ್ಟು ಮಂಡಿಪೇಟೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಮನೆ ರೀಚ್ ಆಗಿ ಸಿಕ್ಸ್. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ, ಈಗ ಫ್ರೆಶ್ ಅಪ್ ಹೋಗ್ಬೇಕು, ಫ್ರೆಶ್ ಅಪ್ ಆಗಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡು ಊಟ ಮಾಡಬೇಕು, ಬನ್ನಿ ಊಟ ಮಾಡೋಣ. ಬೆಳಗ್ಗೆ ತಿಂದಿದ್ದು ದೋಸೆನೇ ಇದೆ, ಈಗ ಅನ್ನಕ್ಕೆ ಈಗ ತಿಂದಿದ್ದು ಅನ್ನ ಬೇಕು, ಅದಕ್ಕಂಡ ಕಾಯ್ತು ತಿನ್ಬೇಕು. ಬನ್ನಿ ಇವಾಗ. ಆಮೇಲೆ ಇವತ್ತೋಗಿ ಇದು ಫ್ಯಾನ್ ಬಿಟ್ಟು ಬರ್ಬೇಕು, ಯಾಕಂದರೆ ಫ್ಯಾನ್ ಆನ್ ಆಗ್ತಿಲ್ಲ ರೂಮಲ್ಲಿರೋದು. ಹಾಗಾಗಿ ಇವೆರಡು ಫ್ಯಾನು ಇದು ಹೊಸ ತಗೊಂಬಂದಿದ್ದು, ಆದರೆ ಅದಕ್ಕೆ ಆನ್ ಆಗ್ತಿಲ್ಲ. ಹೋಗಿ ಇದು ಇದೆ ಬಿಟ್ಟು ಬರ್ಬೇಕು ಹೋಗಿ. ಇವಿಷ್ಟು ಕೆಲಸ ಇದೆ ಇವಾಗ, ಇದನ್ನೆಷ್ಟು ಮುಗಿಸೋಣಂತೆ. ಗೈಸ್, ಇವಾಗ ಏ ಅಣ್ಣ ಎಲ್ಲಿ ಆಮೇಲೆ ಇವಾಗ ಅಲ್ಲಿದು ಫ್ಯಾನ್ ಗೀನೆಲ್ಲ ರಿಪೇರಿ ಮಾಡಕ್ಕೆ ಕೊಟ್ಟು ಬಂದ್ವಿ. ಇವಾಗ ಸೀರೆ ಕೊಡಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. BS Channabasappa ಅಂಗಡಿ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಹಾಂ, ಹೆಲ್ಮೆಟ್ ಯಾಕೆ ಹಾಕ್ತೀಯಣ್ಣ? ಹೆಲ್ಮೆಟ್ ಒಳಗೆ ಏ ಆಸ್ ಬಿಡ. ಎಲ್ಲ ಕೊಟ್ಟು ಇವಾಗ ಮಂಡಿಪೇಟೆಗೆ ಬಂದ್ವಿ, ಬಡಿ ಮಂಡಿಪೇಟೆಗೆ ಹೋಗೋಣ. ಸೊ ಗೈಸ್, ಇಲ್ಲೆಲ್ಲ ಮುಗೀತು, ಇವಾಗ ಬನ್ನಿ ಹೋಗೋದೆ. ಸೊ ಗೈಸ್, ಇವಾಗ ಊಟಕ್ಕೆ ಬಂದೀವಿ, ಬನ್ನಿ ಊಟ ಮುಗಿಸ್ಕೊಂಡು ಹೋಗ್ಬೇಕು ಮನೆಗೆ. ಮಸಾಲ ಪೌಡರ್ ಬಂತು, ಬನ್ನಿ ತಿನ್ನೋಣ.
ಸೊ ಗೈಸ್, ಅಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಹೊಂಟಿದ್ದೀನಿ. ಬನ್ನಿ, ಮನೆಗೆ ಹೋಗೋಣ. ಮನೆಗೆ ಹೋಗಿ ವ್ಲಾಗ್ ಎಂಡ್ ಮಾಡಬೇಕು. ಬನ್ನಿ, ಮನೆಗೆ ಹೋಗೋಣ. ಸೊ ಗೈಸ್, ನಿನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ, ಇವಾಗ ಏನು ಮಾಡ್ತೀವಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಾಗಿರೋ ಬೆಲ್ ಐಕನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ. Keep watching.
खत्म, bye bye, tata, good bye, गया.